ಆದ್ರೆ ನಮಗೇನಂತ ಹೇಳ್ತಾಳ್ರಿ ಮಾಸ್ತರ?
ಏನಂತ ಹೇಳ್ತಾಳು?
ಏ ಕಣದ ಲಕ್ಷ್ಮಣ ಮತ್ತೆ ಮುಂದೆ ಹೆಂಗೆ ಹೋಗ್ಕ ನೋಡು, ಹಂಗೆ ಹೋಗ್ಕಣ್ಣ ಅಂತ ಹೇಳ್ತಾಳ ಮತ್ತೆ.
ಹೌದು.
ಯಾಕಂದ್ರೆ ಚರಿತ್ರೆ ಹಿಡ್ದೈತೆ ಅಂದ ಬಳಕ ಚರಿತ್ರೆನ ಹಿಡಿದು ಹೋಗ್ಬೇಕಾಗೈತಿ.
ಹೌದ. ಹೌದು.
ಮತ್ತು ನೀ ಹಬ್ಬಕ್ಕೆ ಚರಿತ್ರೆ ಹಿಡಿದು ನಾವು ಒಂದು ಬೇಯ್ಕೋತ ಹೋದ್ರೆ ನಡಿತೈತೆ ಅನ್ನೋದಾಗದು.
ನಡೆಯಂಗಿಲ್ಲ.
ಹಂಗೆ ಆಗಾಕ ಬರಂಗಿಲ್ಲ ವಿದ್ಯಾಶ್ರೀ.
ಹೌದು.
ಯಾಕಂದ್ರೆ ನೀಲಾವತಿ ಪದ ಅಂದು ಹೋಗ್ಯಾಳ ಮಾಸ್ತರ್.
ಹೌದು.
ನೀಲಾವತಿ ಪದ ಅಂದು ಹೋಗ್ಯಾಳು.
ಬಂಗಾರ ಸಿಗ್ತೈತಂತ ಎಲ್ಲಾರನು ಸುಟ್ಟು ಹೋಗ್ಯಾಳ.
ಬಂಗಾರ ಸಿಗತೈತೆ ಅಂತ ಎಲ್ಲಾರು ಮಾಡಿರತ್ತ ಕರೆ. ನೀಲಾವತಿ ಏನು ಮಾಡ್ಯಾಳು?
ಏನ್ ಮಾಡ್ಯಾಳು?
ಅಂತ ನೀಲಾವತಿ ಸುದಕ್ಕೆ ನಿಮ್ಮ ಅವ್ವನ ಕರೆದಿಲ್ಲ ಆಕು.
ಹೌದು.
ನಿಮ್ಮ ಅವ್ವನ ಮೇಲೆ ಭಕ್ತಿ ಇಟ್ಟಿಲ್ಲ, ನಾನು ಪರಮಾತ್ಮನ ಬಲ್ಲ ಭಕ್ತಿ ಇಟ್ಟ.
ಹೌದು.
ಆಕೆಗೆ ಆದರೂ ಸುದಕ್ಕೆ ಬೇಡಿದಂಥ ಬಂಗಾರ ಸಿಕ್ಕತಿ. ಯಾರದಿಂದ?
ಮಲ್ಲಿಕಾರ್ಜುನದಿಂದ.
ಮಲ್ಲಿಕಾರ್ಜುನನಿಂದ. ಮಲ್ಲಿಕಾರ್ಜುನ ಧ್ಯಾನ ಮಾಡಿರ್ನ ಅಂಥ ಶಕ್ತಿ ಐತೆ ಅಲ್ಲಿ.
ಹೌದು.
ಅಂಥ ಶಕ್ತಿ ಇದ್ದಾಗ ನಿಮ್ಮವ್ರೆಲ್ಲ ಉದ್ಧಾರ ಆಗ್ಯಾರ ಹುಡುಗಿ.
ಹೌದು.
ಆದ್ರೆ ಮತ್ತೊಬ್ರು ಉದ್ಧಾರ ಆಗಕ್ಕೆ ಮೇಳಿಲ್ಲ.
ಆಕ್ಯೂ ಬಂದು ಶರಣ ಹೊಂದ್ಯಾಳ ಪರಮಾತ್ಮಗ.
ಪರಮಾತ್ಮನ ಭಕ್ತಿ ಅನ್ನುವಂಥದ್ದು ಹಂಗೈತಿ.
ಹೌದು.
ಆದ್ರೆ ಸಣ್ಣ ಹಂಗ ಹೋಗ್ಲಿ ಮಾಸ್ತರ್, ಯಾಕಂದ್ರೆ ಭಕ್ತಿ ಸಾರ ನಾವು ಹೋಗ್ಬೇಕಾಗೈತಿ.
ಹೌದು.
ನಡಿ. ಜ್ಞಾನೇಶ್ವರ ಮೌಲಾಲಿ ಹುಟ್ಟಿ ಜಾಗಕ ಬಸವ ಬಂದ ಹೆಗಲ ಕೊಟ್ಟಿದ ನಗಕ. ಏ ಮೈಬೂ ಸುಬಾನಿ ಶರಣ ಸತ್ತವರಿಗೆ ಅವಸತಿದ್ದ ಹುಟ್ಟಿದು ಅಪಾರ ಯುಗಕ. ಏ ಮೈಬೂ ಸುಬಾನಿ ಶರಣ ಸತ್ತವರಿಗೆ ಅವಸತಿದ್ದ ಹುಟ್ಟಿದು ಅಪಾರ ಯುಗಕ. ಕಣ್ಣಯ್ಯ ತನ್ನ ಪ್ರಾಣ ಹಚ್ಚಿದ ಪನಕ ಭಗವಂತ ಮೆಚ್ಚಿ ಇಳದ ಬಂದ ಅವನ ಗುಣಕ. ಏ ಬುರುಡಾರ ಖ್ಯಾತಯ್ಯ ತಿಪ್ಪೆಗ ಚಲ್ಲಿ ಜಳಕ ಮಾಡಿದ ಭಗವಂತ ಕೊಟ್ಟ ಹಣಕ. ಏ ಬುರುಡಾರ ಖ್ಯಾತಯ್ಯ ತಿಪ್ಪೆಗ ಚಲ್ಲಿ ಜಳಕ ಮಾಡಿದ ಭಗವಂತ ಕೊಟ್ಟ ಹಣಕ. ಸಿದ್ದರಾಮ ಜಿಗದ ಸರ್ವಾರ ಕೊಳಕ ಮಲ್ಲಯ್ಯ ಒಲಿತು ಜಗದಾಗ ಬಿತ್ತು ಬೆಳಕ.
ಏ ಅಗಸ್ತ್ಯ ಮಹಾಮುನಿ ಸಪ್ತ ನೀರನ್ನೆಲ್ಲ ಕುಡದ ಕೇವಲ ಮಾಡಿ ಮೂರ ಗುಟಕ.
ಹೌದು.
ಅಣ್ಣ ಮೈಕ್ದಣ್ಣ ಈ ಅಂಪ್ಲಿಫೈಯರ್ ಅಣ್ಣ ಏನು ಹೇಳ್ಬೇಕಾಗೈತಿ?
ಏನಾಗೈತಮ್ಮ?
ನೀವು ಒಂದು ಈಟ ವೈರ್ ತೆಗಿಯವಿದ್ದಂದ್ರೆ ಒಂದಿಟ್ಟು ಕೈ ಸೊನ್ನೆ ಮಾಡುತ್ತ ಬಾ ನಮಗೆ.
ನಮ್ಮ ಕಡೆ ಅಟ್ ಕೈ ಸ್ವಾಮಿ ಮಾಡಿ ಹೋಗಿ ಬಂದ್ ಮಾಡ್ಬೇಕಲ್ಲ.
ಹ್ಞೂ ಅಂದ್ರೆ ಲೆಕ್ಕ ಹಿಡ್ತೈತಿ ಅದು.
ಹಾ.
ಯಾಕಂದ್ರೆ ಕೂತವ್ರಿಗೆ ಏನಾಕೈತಿ?
ಏನಾಕೈತಮ್ಮ?
ಯಾಕೋಪ ಇವ್ರ್ಯಾಕೆ ಹಿಂಗೆ ಬಿಟ್ಟು ನಿಂತರು ಅನ್ನುವಂಗೆ ಆಕೈತಿ.
ಗಪ್ಪ ನಿಂತ್ರಲ್ಲ ಯಾಕೆ ಹೊಣುವಂಗ ಆಕೈತಿ?
<laughs> ಹಂಗೇನಾಗಂಗಿಲ್ಲ.
ಹಾ.
ಅಗಸ್ತ್ಯ ಮಹಾಮುನಿ ಸಮುದ್ರ ನೀರನ್ನೆಲ್ಲ ಕುಡದ ಕೇವಲ ಮಾಡಿ ಮೂರ ಗುಟಕ.
ಎಲ್ಲ ಕೊಡದ ಮಾಡಿ ಬಿಟ್ಟದ ಕೇವಲ ಬೂಟಕ.
ಅಂದ್ಯವಾಡಿ ಡಾಕ್ಟರ್ ಮಲ್ಲೇಶ ಮೋದಕ ವಿದ್ಯಾದ ಕಣೆ ಬೆಳೆಸಿ ಬಿಟ್ಟಾರ ಪದಕ. ಏ ಕಂದ ಗೈ ವಿಷ ಸಾರಿ ವರವಾದ್ರು ಮತ್ತೊಂದು ಚಿಂತೆ ಅದಕ. ಏ ಕಂದ ಗೈ ವಿಷ ಸಾರಿ ವರವಾದ್ರು ಮತ್ತೊಂದು ಚಿಂತೆ ಅದಕ. ಆದ್ರೆ ಈಗ ಸದ್ಯ ಏನು ಮಾಡ್ಬೇಕಾಗೈತಿ ಮಾಸ್ತರ?
ಏನ್ ಮಾಡ್ಬೇಕಾಯ್ತಮ್ಮ?
ಯಾಕಂದ್ರೆ ಯಥಾ ಪ್ರಕಾರವಾಗಿ ಸರಜೋಡಿ ಕಲಾವಿದರು ಈಗ ಸದ್ಯ ಏನು ಮಾಡ್ಯಾರ ಅಂದ್ರೆ ಭಕ್ತಿ ಸಾರ ಹಚ್ಚಾರ ಅಂದ ಬಳಕ ಯಾಕಂದ್ರೆ ನೀಲಾವತಿ ಪದ ಹಾಕಿ ಹಾಡ್ಯಾಳ ಅಂದ ಬಳಕ ಹೆಣ್ಣಿನ ಪದ ಹಾಡಿ ಅವರಾದ್ರೂ ಹೋಗ್ಯಾರು.
ನೀಲವತಿ ಪದ ಅಂದಾರ. ಹೌದು.
ಯಾಕಂದ್ರೆ ನಮ್ಮ ಪರಮಾತ್ಮನ ಸೇವೆ ಮಾಡಿದಂಥವ ಯಾವ ನಮ್ಮ ಮಲ್ಲಿಕಾರ್ಜುನ ಸೇವೆ ಮಾಡಿದಂಥವ ಭಕ್ತಿಯಿಂದ ವರ ಪಡೆದಂಥವ ಯಾರಂದ್ರ ಮಾಸ್ತರ
ಹಾ.
ಸಿದ್ದರಾಮೇಶ್ವರ ಏನ್ ಮಾಡ್ಯಾರು?
ಯಾವ ನಮ್ಮ ಸಿದ್ದರಾಮೇಶ್ವರ ಜಾತ್ರೆಗೆ ನಡೆದೈತಿ, ಸಿದ್ದರಾಮೇಶ್ವರನ ಜೀವನ ಚರಿತ್ರೆಯನ್ನು ಹಾಡಬೇಕಾಗೈತಿ.
ಹೌದು.
ಯಾಕಂದ್ರೆ ಸಿದ್ದರಾಮೇಶ್ವರನ ಪದ ನಾವು ಹಾಡಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ಕೂತ ಕೇಳಬೇಕಾಗಿ ವಿನಂತಿ ಪೂರ್ವಕವಾಗಿ ಬೇಡ್ಕೊಂಡು ಈಗ ಸದ್ಯ ಸಿದ್ದರಾಮೇಶ್ವರನ ಪದ ನಡೆಸಬೇಕಾದ್ರೆ ಮಾಸ್ತರ ಸಿದ್ದರಾಮೇಶ್ವರನ ಜೀವನ ಚರಿತ್ರೆಯಲ್ಲಿ ಏನೇನಾಗೈತಿ, ಆ ಮಲ್ಲಿಕಾರ್ಜುನ ಹೊಲಸ್ಕೋಬೇಕಾದ್ರೆ ಆ ಸಿದ್ದರಾಮ ಹೆಂಗೆ ಹೊಲಸ್ಕೊಂಡ ಅನ್ನುವಂಥದ.
ಏನಾಗೈತಿ? ಹೌದು. ಏನಾಗೈತಮ್ಮ? ಹೌದು. ಹೌದು.
ಯಾಕಂದ್ರೆ ಭಕ್ತಿ ಸಾರು ನಡಿಬೇಕಾಗೈತಿ.
ಹಾ ಹಾ
ನಡಿಲಿ ಸಮಾಧಾನಲಿ. ಏ ಭಕ್ತಿ ತನ್ನಲ್ಲಿ ಪೂರ್ಣ ಇದ್ರ ಮುಕ್ತಿ ತಾನ ದೂರ ಇಲ್ಲ. ಏ ಶಿವ ಸಂಬಣ ಒಲಿಸುವುದಕ್ಕೆ ನಮಗಿನ ಕಾರಣ.
ಒಲಸೋದ ನಂಬಿಗೆ ಬಿದೆ
ಡಂಬಾಚಾರದಿಂದ ನಡೆದವರಿಗೆ ತಪ್ಪಲಿಲ್ಲ ಜನನ ಮರಣ. ಈ ಕುಂಬಿನಿಯೋಳು ಕಾಣ್ಬೇಕಾದ್ರ ದಿವ್ಯ ಚಾರಣ. ಈ ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗತನಕಾರೆ. ಏ ಆಶನಿಗೆ ಅನಿಸಿಕೊಂಡ್ರು ಸತ್ಯ ಶರಣ. ಶುದ್ಧ ಭಾವದಿಂದ ಕೇಳ್ರಿ ಸಿದ್ಧರಾಮನ ಪುರಾಣ. ಶುದ್ಧ ಭಾವದಿಂದ ಕೇಳ್ರಿ ಸಿದ್ಧರಾಮನ ಪುರಾಣ. ಏ ಸಿದ್ದರಾಮನ ತಾಯಿ ತಂದೆ ಮುದ್ದನಗೌಡ ಸುಗಲಾದೇವಿಯ. ಏ ಸೊನಲಾಪುರದಲ್ಲಿ ಅವರ ಮನೆತಾಣ. ಭಾವ ಭಕ್ತಿಯಲ್ಲಿ ಶ್ರೀಯಾಳು ಚಾಂಗನ ಸಮಾನ. ನಿತ್ಯ ಅವರ ಮಡಿಲಿ ಜಂಗಮರ ಮಾಡತ್ತಿದ್ರು ಭೋಜನ. ಏ ಗುರುಲಿಂಗ ಜಂಗಮ ಬಂದ್ರ ಬಂಗಾರ ಕಣ್ಣಾಗ ಮಾಡತ್ತಿದ್ರು. ಏ ಗಂಗಾಧರನ ಸ್ಮರಣೆಯೋಳು ಬೇಗು ಬೆಳಗಾನ. ನಿತ್ಯ ಕೊಡತಿದ್ರು ಅನ್ನ ಮೊಸರ ವಸ್ತ್ರದ ದಾನ. ಏ ಭಾವ ಭಕ್ತಿಯಿಂದ ಅವರು ದೇವರ ಸೇವಾ ಮಾಡತಿದ್ರು. ಏ ಶಿವ ಕೊಟ್ಟ ಮರ್ತಿದಾನು ಶ್ರೀಮಂತ ತಾನ.
ಹುಟ್ಟ ಬಂಜಿ ಇದ್ರು ಅವರ ಹೊಟ್ಟೆಲಿ ಎಲ್ಲೋ ಸಂತಾನ. ನೋಡಿ ಮುದ್ದನಗೌಡ ಅಂತ ಭಗವಂತನ.
ಅಂತ ಕರ್ಣ ಮಾಡಿದಾರೋ ಭಗವಂತನ
ಈ 70 ವರ್ಷದ ಮುಪ್ಪಿನವರಿಗೆ ಮಕ್ಕಳ ಕೊಡುವಗೋಸ್ಕರವಾಗಿ ಏ ಕಂದ ಗೊರಳ ಅಪ್ಪಿಕೊಂಡ ಬಂದನೆಂತಾನ. ಅವರ ಬಾಗಿಲಿಗೆ ಬಂದ ಭಿಕ್ಷಾ ನೀಡ ತಾಯಿಗೆ ಅಂದಾನ. ಅವರ ಬಾಗಿಲಿಗೆ ಬಂದ ಭಿಕ್ಷಾ ನೀಡ ತಾಯಿಗೆ ಅಂದಾನ. ಏ ಎಷ್ಟ ಕೇಳಿ ಚಟ್ಟನೆದ್ದ ಸುಗಲಾದೇವಿ ಭಿಕ್ಷಾ ನೀಡಿಯ. ಏ ಸಾಷ್ಟಾಂಗ ನಮಸ್ಕಾರ ಮಾಡ್ಯಾಳ ಬಂದ ಶಿವಾಗ.
ಬಂದ ಶಿವ ಶರಣಗ
ಒಂದ ಶಿವ ಪುತ್ರ ಹುಟ್ಟಲಿ ಅಂತ ನೋಡದ ಭಗವಾನ. ನೋಡಿ ಮುದ್ದನಗೌಡ ಅಂತ ನೀದು ಎಂತದ್ರಿ ವಚನ. ಏ ಮುಪ್ಪಿನ ಮುದುಕರ ನಾವು ಮಕ್ಕಳಾಗೋ ಬಗೆ ಹ್ಯಾಂಗ?
ಬಗೆ
ಏ ನಮ್ಮ ಒಳಗ ಏನು ಇಲ್ರಿ ಕಾಮ ಚೈತನ್ಯ, ದೊಡ್ಡ ಶರಣರ ಕಾಣ್ತೀರ ಸುಳ್ಳ ಹೇಳುದ ಏನ ಕಾರಣ? ಯಾಕಂದ್ರೆ ಏನು ಮಾಡ್ಯಾರ್ರಿ ಇಲ್ಲಿ ಮಾಸ್ತರ? ಯಾಕಂದ್ರೆ ನನ್ನ ಪರಮಾತ್ಮ ಏನು ಮಾಡ್ಯಾನ ಸಿದ್ದರಾಮ ಮುದ್ದನಗೌಡ ಸುಗಲಾದೇವಿ ಹೊಟ್ಟಿಲೆ ಜನಸಬೇಕಾದ್ರ ಈಗ ಸದ್ಯ ಏನು ಮಾಡ್ಯಾನಂದ್ರೆ ಎಡಬಿಡದ ದೇವರ ಸೇವಾ ಮಾಡ್ತಿದ್ರು.
ಏನ್ ಮಾಡ್ಯಾರು? ಏನ್ ಮಾಡ್ಯಾರ ತಮ್ಮ? ಹೌದು.
ಜಂಗಮರಿಗೆ ದಿನನಿತ್ಯ ಅನ್ನ ಪ್ರಸಾದವನ್ನು ಮಾಡ್ತಿದ್ರು.
ಹಾ,
ಆ ಟೈಮದಾಗ ಸ್ವತಃ ಭಗವಂತ ಕೂತ ಏನು ಮಾಡ್ತಾನು,
ಏನ್ ಮಾಡ್ಯಾರು?
ಅವರ ಹುಟ್ಟ ಬಂಜರಿದ್ರು ಮಾಸ್ತರ್.
ಹೌದು.
ಸುಗಲಾದೇವಿ ಹುಟ್ಟ ಬಂಜಿದ್ರು. ಅದರ ಸಂಬಂಧ ಮಕ್ಕಳ ಕೊಡೋಗೋಸ್ಕರವಾಗಿ ಸಾಕ್ಷಾತ್ ಭಗವಂತನ ಇಳಿದು ಬಂದ ದರಿಗೆ ನೆತ್ತ ಭಿಕ್ಷಾಣದೆ ತಾಯಿ ಅಂದಾನು.
ಪರಮಾತ್ಮ ಬಂದು ನಿಂತಾನು. ಹೌದು
ಅವಾಗ ಸುಗಲಾದೇವಿ ಚಟ್ಟ ನೆದ್ದು ಭಿಕ್ಷಾ ಬೀಡಾಕ ಬಂದಾಳ.
ಹೌದು.
ಭಿಕ್ಷಾ ನೀಡಾಕ ಬಂದ ಟೈಮದಾಗ ಅವಾಗ ಭಿಕ್ಷಾ ನೀಡಾಕತ್ತೇಳಿ ತಾಯಿ ಬಂದ ಬಾಗಲ ಮುಂದೆ ನಿತ್ತ ಭಿಕ್ಷಾ ನೀಡ್ಯಾಳು.
ಭಗವಂತ ಏನು ಹೇಳ್ತಾನು?
ಅವಾಗ ಪರಮಾತ್ಮ ಒಂದು ಮಾತು ಅಂತ, ನನಗೆ ಭಿಕ್ಷಾ ನೀ ನೀಡ್ಯದ ಅಂದ ಬಳಕ
ಹೇಳ್ತಾರು. ಹಾ,
ನಿನಗೆ ಏನಾಗಲಿ,
ಒಂದು ಶಿವಪುತ್ರ ಹುಟ್ಲತ್ತೇಳಿ ವಚನ ಕೊಟ್ರು.
ನಿನಗೆ ಒಬ್ಬ ಶಿವಪುತ್ರ ಹುಟ್ಟಲಿ, ನಿನ್ನ ಹೊಟ್ಟೆಲಿ ಒಬ್ಬ ಪುತ್ರ ಹುಟ್ಟಲಿ ಅಂತೇಳಿ ನಾ ಆಶೀರ್ವಾದ ಮಾಡ್ತಾನ ಭಗವಂತ.
ಹೌದು. ಮುದ್ದಣ್ಣಗೌಡ ಏನಂತಾರು?
ಅವಾಗ ಮುದ್ದನಗೌಡ ವಿಚಾರ ಮಾಡ್ತಾನ, ಇಂಥ ಶರಣರು ನಮ್ಮಲ್ಲಿ ಬಹಳ ಮಂದಿ ಆಗ್ಯಾರು, ಬಹಳ ಮಂದಿ ಆಶೀರ್ವಾದ ಮಾಡಿ ಹೋಗ್ಯಾರು, ಆದರೂ ಸಹಿತ ನಮಗೆ ಮಕ್ಕಳಾಗಿಲ್ಲ, ಇವಾಬ ಬಂದನ ಕಡಿದವ ಅಂದವ.
ಏನಂತ? ಹೌದು ಹೌದು.
ಯಾಕಂದ್ರೆ ಎಲ್ಲರೂ ಆಶೀರ್ವಾದ ಮಾಡಿ ಹೋಗ್ಯಾರ.
ಕರೆ ನಮಗೆ ಮಕ್ಕಳಾಗಿಲ್ಲ.
70 ವರ್ಷದವರಾಗಿ ನಾವು ಕೂತದೀವು, ನಮಗೆ ಹೆಂಗೆ ಮಕ್ಕಳಾಕವು, ಭಾಳ ಮಂದಿ ಆಗ್ಯಾರು, ನೀನು ಹೋಗಿ ಹಂಗೆ ಆಶೀರ್ವಾದ ಮಾಡಿ ಅಂದವು.
ಸುಳ್ಳ ಯಾಕೆ ಹೇಳ್ತಿರತ್ತ ಕೇಳ್ತಾನು.
ಸುಳ್ಳು ಹೇಳೋದೇನ ಕಾರಣ ಇಲ್ಲ, ನೀನು ಒಬ್ಬ ಹಂಗ ಅಂತ ತಿಳ್ಕೊಂಡು ನಾವು ಏನಂತಾನ ಮುದ್ದನಗೌಡ, ದೊಡ್ಡ ಶರಣ ಕಾಣ್ತೀರಪ್ಪ, ಬಾಯಿಲೆ ನೀ ಸುಳ್ಳು ಆಡಕ್ಕೆ ಹೋಗಬೇಡ, 70 ವರ್ಷದವ್ರು ನಾವು ಅದೀವು, ಮಕ್ಕಳು ಹೆಂಗೆ ಅಕ್ಕ ಓತ ಕೇಳಿದವು.
ಏನಂತಾನು? ಹೌದು ಹೌದು.
ಅವಾಗ ಶಿವ ಏನಂತಾನು, 70 ವರ್ಷ ನಿಮಗೆ ಆಗ್ಯಾವ ಖರೆ, ನಿಮಗೆ ಮಕ್ಕಳ ನಾ ಕೊಟ್ಟು ಹೋಗಾಕ ಬಂದನಿ, ಮಕ್ಕಳಾಗೋದು ಖರೆ ಐತಿ ಅಂತ ಹೇಳ್ತಾನ ನಾವು ಪರಮಾತ್ಮ.
ಏನಂದ್ರು? ಹಾ, ಅವಾಗ ಏನ್ ಹೇಳ್ತಾರ ಪರಮಾತ್ಮ?
ಅವಾಗ ಮುಂದೆ ಪರಮಾತ್ಮ ಹೇಳಿದಾಗ ಏನೇನು ನಡೆದೈತ್ರಿ ಮಾಸ್ತರ, ಏನೇನು ನಡೆದೈತನೋ ಅಂತದ್ ಕುಂತ ಕೇಳಬೇಕಾಗಿ ವಿನಂತಿ.
ಏನ್ ನಡ್ದೈತಿ?
ಎಷ್ಟ ಕೇಳಿ ಅಂದು ಶಂಕರ ಕೇಳು ಸಹುಕಾರ, ದಂಪತಿಗಳು ಇಬ್ರು ಮಾಡಿ ಬರೀ ಸ್ನಾನ.
ಸವಕಾರ ದಂಪತಿಗಳು ಬರಿ ಸ್ನಾನ ಕೇಳ ಸ್ನಾನ ಮಾಡಿ ಬರಿ ಸ್ನಾನ
ಆಮೇಲೆ ತಿಳಿದಿತ್ತ ನನ್ನ ಕೂನ,
ಅವರವರ ದಿಯ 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 ದಿಯ.
ಒಂದ ತೀರ್ಥ ಗುಂಡ ತಯಾರ ಮಾಡಿ ಕೇಳ ಶಂಕರ.
ಏನ್ ಮಾಡ್ರು?
ಒಂದ ತೀರ್ಥ ಗುಂಡ ತಯಾರ ಮಾಡಿ ಶಂಕರ ಹೇಳ್ತಾನು, ಹೋಗಿ ಇಬ್ರು ಮುನಿಗೆ ಬರೀ ಅದರಾಗತ್ ಹೇಳ್ತಾನ ಸಾಕ್ಷಾತ್ ಪರಮಾತ್ಮ.
ಹಾ, ಹೌದು ಹೌದು
ಯಾಕಂದ್ರೆ ಒಂದು ತೀರ್ಥಗುಂಡ ನಾ ಈಗ ಸದಾ ತಯಾರು ಮಾಡೇನಿ, ಅದ್ರಾಗ ಹೋಗಿ ಮುನಿಗೆ ಬರೋಗ್ರತ್ತೇಳಿ ಪರಮಾತ್ಮ ಯಾವಾಗ ಕಳಿಸದ ನೋಡು.
ಹೌದು. ಹಾ,
ಒಂದ ತೀರ್ಥ ಗುಂಡ ತಯಾರ ಮಾಡಿ ಶಂಕರ ದಂಪತಿಗಳು ಇಬ್ರು ಮಾಡಿ ಬರೀ ಸ್ನಾನ.
ಮಾಡಿದ ಶಂಕರ ಬರಿ ಸ್ನಾನ ಕೇಳ ಸ್ನಾನ ಮಾಡಿ ಬರಿ ಸ್ನಾನ. ಆಮೇಲೆ ತಿಳಿದೆ ಅವರವರ ಕೋಣ ದಿಯ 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 ದಿಯ.
ಆಮೇಲೆ ತಿಳಿದಿತ್ತ ನನ್ನ ಕೂಣ,
40
40 ವರ್ಷದವರ ಹಾಗೆ ನಿಂತಾರ ಶಿವನ ತಂತಾರ ಯಾತರ ಅನುಮಾನ.
ಶಿವನ ತಂತರ ಯಾತಕ ಮಾನ ಯಾತರ ಅನುಮಾನ.
ಬ್ಯಾರೆ ಆದಿತ್ತ ಮಾರಿಯ ಚೀನ.
ದಿಯ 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 ದಿಯ.
ಸತಿ ಪತಿ ಇಬ್ರು ಕೂಡಿ ಸ್ವಾಮಾರ ಚಂಜಿ ಮಾಡಿ, ಸ್ವಾಮಾರ ಚಂಜಿ ಮಾಡಿ, ಸ್ವಾಮಾರ ಚಂಜಿ ಮಾಡಿ.
ಹಾ ಹಾ,
ಏ ಸತ್ಯಪತಿ ಇಬ್ಬರು ಕೂಡಿ ಸ್ವಾಮಾರ್ ಚಂಜಿ ಮಾಡಿ ಏ ಮನೆಗೆ ಕೊಂಡಾರ ಅವರು ಮಂಚದ ಮ್ಯಾಗ. ಶುಭ ಮುಹೂರ್ತದಲ್ಲಿ ಗರ್ಭ ಮೂಡಿತ ಗರ್ಭಸ್ಥಾನದಾಗ. ಗರ್ಭ ಮೂಡಿದ ಮೇಲೆ ತಾಯಿ ಮುಖ ಚಂದ್ರದ ಕಿರಣ.
ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗ್ತಾನೆ ಕಾರೆ. ಏ ಆಶನಿಗೆ ಅನಿಸಿಕೊಂಡ ಸತ್ಯ ಶರಣ ಸುದ್ದ ಭಾವದಿಂದ ಕೇಳಿ ಸಿದ್ಧರಾಮ ಪುರಾಣ.
ಮುಂದೇನತ್ತಮ್ಮ?
ಅವಾಗ ಮುಂದೆ ಏನಾತ್ರಿ ಮಾಸ್ತರ, ಯಾವಾಗ ಪರಮಾತ್ಮ ಬಂದ ಆಶೀರ್ವಾದ ಮಾಡಿದ ಒಂದು ತೀರ್ಥಗುಂಡ ಯಾವಾಗ ತಯಾರು ಮಾಡಿದ, ಅವಾಗ ದಂಪತಿಗಳು ಇಬ್ಬರು ಹೋಗಿ ಮಾಡಿ ಬಂದಾರ ಸ್ನಾನ.
ಹಾ ಹಾ
ಅವಾಗ ಏನಾತ್ರಿ ಮಾಸ್ತರ, 70 ವರ್ಷದವರು ಹೋಗಿ 40 ವರ್ಷದವರು ಆಗಿ ನಿಂತರು.
ಏನಾತು? ಹಾ
70 ವರ್ಷದವರು ಹೋಗಿ 40 ವರ್ಷದವರು ಆಗಿ ನಿಂತರು.
ಹೌದು
ಅವಾಗ ಬ್ಯಾರೆ ಆತ ಅವ್ರ ಮಾರಿ ಚಿನ್ನ ಅಂತ ಹೇಳ್ತಾರೆ.
ಹೌದು,
ಯಾಕಂದ್ರ ಪರಮಾತ್ಮನ ಆಶೀರ್ವಾದ ಅಂದ್ರೆ ಹಂಗ ಇಲ್ಲ.
ಹಂಗ ಇಲ್ಲ.
ಪರಮಾತ್ಮ ಬೇಡಿದವ್ರಿಗೆಲ್ಲ ಬೇಕಾದ ಕೊಟ್ಟಾನ.
ಹೌದು,
ಎದರ ಸಂಬಂಧ ಕೊಡ್ತಾನು?
ಯಾತ್ರ ಸಂಬಂಧ ಕೊಡ್ತಾನಪ್ಪ
ಅಣುರಣ ತ್ರಾಷ್ಟದಿಂದ ಅಣುರೇಣು ತೃಣಕಾಷ್ಟದಿಂದ ಭಕ್ತಿ ಇಟ್ಟ ಪರಮಾತ್ಮಗ ನೀನ ಪರಮಾತ್ಮ ಅಂತ ದುಡದೆ ಅಂದ್ರೆ ದಿನನಿತ್ಯ ನಿನ್ನ ಬಿಟ್ಟು ಮತ್ತೊಬ್ಬ ದೇವರಿಲ್ಲ ತಳಿ ಪರಮಾತ್ಮನಲ್ಲಿ ನೀ ಮೊರೆ ಹೊಕ್ಕಿ ದುಡದೆ ಅಂದ್ರೆ ಪರಮಾತ್ಮ ಮಕ್ಕಳ ಆಟ ಅಲ್ಲ ಏನೇನು ಬೇಕಾದನ್ನೆಲ್ಲ ಕೊಡ್ತಾನೆ.
ದುಡ್ದವ್ರಿಗೆ? ಹೌದು, ಹಾ
ಯಾಕಂದ್ರೆ ಅವಾಗ 40 ವರ್ಷದವರಾಗಿ ನಿಂತಾಗ ಶಿವನ ತಂತ್ರ ಅಲ್ಲಿ ಬ್ಯಾರೆ ಚಾಲು ಆತು.
ಹಾ ಹೌದು,
ಸತಿಪತಿ ಇಬ್ಬರು ಕೂಡಿ ಸ್ವಾಮಾರ ಚಂಜಿ ಮಾಡಿ ಏನು ಮಾಡಿದ್ರತ್ತ, ಮಂಚದ ಮ್ಯಾಲ ಮನಗಾಕ ಹೋದ್ರು.
ಏನ್ ಮಾಡ್ರು? ಹೌದು
ಅವಾಗ ಶುಭ ಮುಹೂರ್ತದಲ್ಲಿ ಗರ್ಭ ಮೂಡಿತತ್ತ ತಾಯಿ ಹೊಟ್ಯಾಗ.
ಹೌದು ಹೌದು,
ಶುಭ ಮುಹೂರ್ತದಲ್ಲಿ ಗರ್ಭ ಮೂಡಿದಾಗ ಚಂದ್ರನಂಗ ಹೊಳ್ಯಾಕ ಹತ್ತಿ ಬಿಡ್ತ ಮಾರಿ.
ಹಾ ಹೌದು,
ಅವಾಗ ಮುಂದೆ ಗರ್ಭವತಿ ಆದಾಗ ಮುಂದೆ ಏನಾತ್ರಿ ಮಾಸ್ತರ, ಏ ಒಂದದೇನ ಕೇಳರಿ ತಾಯಿಯಾದ ಸುಗಲಾದೇವಿಯ, ಏ ನಿದ್ದೆ ಹತ್ತಿ ಮನೆಗೆ ಕೊಂಡಳ ಮಂಚದ ಮ್ಯಾಗ.
ಏನಾಗೈತಿ?
ಈ ಸುದ್ದಿ ಹೋಗಿ ಮುಟ್ಟಿದ್ರಣ್ಣ ಶಿವಲೋಕದಾಗ, ಈ ಸುದ್ದಿ ಹೋಗಿ ಮುಟ್ಟಿದ್ರಣ್ಣ ಶಿವಲೋಕದಾಗ. ಏ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರ ಕೋಡಿಯ, ಏ ಪುತ್ರನ ನೋಡಲಾಕ ಬಂದಾರ ತೆಳಗ, ಸಿದ್ದರಾಮನೆಂದು ಕೂಗಿದಾರ ಅವರ ಮನೆ ಒಳಗ.
ಏ ಮಧ್ಯರಾತ್ರಿಯಲ್ಲಿ ತಾಯಿಗೆ ನಿದ್ದೆ ಹತ್ತಿದ ಸಮಯದಲ್ಲಿ ಏ ಸಿದ್ದರಾಮ ಗರ್ಭದಿಂದ ಬಂದನ್ರಿ ಹೊರಗ. ಕೂಸಿನ ಮುಖ ನೋಡಿ ಪಾರ್ವತಿ ದೇವಿ ತಗೊಂಡಳ ಉಡಿಯಾಗ. ಏ ರೂಪ ಲಾವಣ್ಯ ತನ ಲಕ್ಷಣವನ್ನು ನೋಡಿ ಏ ನಿಂತಾರ ನೋಡಾಗ ಧೆಂಗ ಬಡದಂಗ ಮ್ಯಾಲ ಹೂವಿನ ಮಾಲೆ ಜಡದತ್ತ ನೋಡ್ರಿ ಅದೇ ಕ್ಷಣದಾಗ.
ಏನ್ ಮಾಡಿದ?
ಏ ಏನು ಮಾಡ್ತಾರ್ರಿ ಮಾಸ್ತರ?
ಶೃಂಗಾರ ಮಾಡಿದ.
ಶೃಂಗಾರ ಮಾಡಿದ ಬಂಗಾರ ತೊಟ್ಟಲ ಗಂಗಾದೇವ ಕೊಳಿಸಿ ಕೊಡೋಕಿತ್ರ
ಏನಾಗೈತಿ?
ಮೊದಲು ಯಾರ್ಯಾರು ಬಂದಾರ?
ಯಾರ್ಯಾರು ಬಂದಿರ್ತವ?
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಬಂದಾರ ಪುತ್ರನ ನೋಡಾಕ.
ಹೌದು
ಯಾಕಂದ್ರ ಪರಮಾತ್ಮ ಆಶೀರ್ವಾದ ಮಾಡಿ ಇವರಿಗೆ ಮಕ್ಕಳ ಕೊಟ್ಟಾನಂದ್ರ ಆ ಪುತ್ರ ಹೆಂಗದ ಅನ್ನುವತ್ತ ನೋಡೋ ಸಂಬಂಧ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಬಂದಾರ ದರಿಗಳು.
ಹೌದು ಹೌದು.
ಅವಾಗ ಯಾರು ಏನೇನು ಕಳಿಸ್ಯಾರಿ ಮಾಸ್ತರ?
ಏನೇನ್ ಕಳಿಸಾರು?
ಏ ಶೃಂಗಾರ ಮಾಡಿದ ಬಂಗಾರ ತೊಟ್ಟಲ ಗಂಗಾದೇವ ಕಳಿಸಿ ಕೊಟ್ಟ. ಏ ಹಂಗ ಟೋಪಿಗೆ ಬಂಗಾರ ಉಂಗಾರ ಇಟ್ಟಿದರಾಗ ಲಕ್ಷ್ಮೀ ಸರಸ್ವತಿ ಮೂರು ಮಂದಿ ತೊಡಿಸ್ಯಾರ ಆತಾಗ. ಅವರ ಮೂರು ಕೂಡಿ ಜೋಗಳ ಪದ ಹಾಡ್ಯಾರ ಅವಾಗ. ಯಾರ್ಯಾರು ಬಂದಾರ್ರಿ ಮಾಸ್ತರ?
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಕೂಡಿ
ಪುತ್ರ ಹುಟ್ಟ್ಯಾನಂತ ತಿಳ್ಕೊಂಡ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಬಂದಾರು.
ಕೂಡಿ
ಮೂರು ಮಂದಿ ಬಂದು ಮೂರು ಮಂದಿ ಏನು ಮಾಡಾಕತ್ಯಾರ್ರಿ ಮಾಸ್ತರ?
ತೊಟ್ಟಲದಾಗ ಹಕ್ಕು ಕಾರ್ಯ ಮಾಡತ್ತಾರ.
ಶೃಂಗಾರ ಮಾಡಿದ ಬಂಗಾರ ತೊಟ್ಟಿಲ ಗಂಗಾ.